ನಮಸ್ಕಾರ, welcome to Tarot Time with Doctor Mangala Suneri. Tarot ಅಂದರೆ ಏನು? ಟ್ಯಾರೋ ನಮ್ಮ ಜೀವನದಲ್ಲಿ ಏನು ಮಾಡುತ್ತೆ? ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಕಷ್ಟ ಅಂತ ಸುಮ್ಮನೆ ಕೂತ್ಕೊಳ್ಳೋ ಬದಲು ಕಷ್ಟನ ಹೇಗೆ ಎದುರಿಸ್ಬೋದು ಅಥವಾ ಮುಂದೆ ಬರುವಂತಹ ಕಷ್ಟಗಳನ್ನ ಹೇಗೆ ಅವಾಯ್ಡ್ ಮಾಡ್ಬೋದು ಅನ್ನೋ ಗೈಡೆನ್ಸ್ ನಮಗೆ ಸಿಕ್ಕಿದಾಗ ನಮ್ಮ ಜೀವನನ ತುಂಬ ಪಾಸಿಟಿವ್ ಆಗಿ ಮಾಡ್ಕೋಬೋದು. ಈ ಗೈಡೆನ್ಸ್, ಈ ಕ್ಲಾರಿಟಿನ ಟ್ಯಾರೋ ಕಾರ್ಡ್ಸ್ ನಮಗೆ ಕೊಡುತ್ತೆ. ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮ ಜಾತಕ, ಕುಲ, ಗೋತ್ರ, ರಾಶಿ, ನಕ್ಷತ್ರ ಇದು ಯಾವುದು ಬೇಡ. ನಿಮ್ಮ ಹೆಸರೊಂದಿದ್ರೆ ಸಾಕು. ನಿಮ್ಮ ಹೆಸರಿನ ಮೂಲಕ ನಿಮ್ಮ ಎನರ್ಜೀಸ್ಗೆ ನಾನು ಕನೆಕ್ಟ್ ಆಗಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ನನ್ನ ಈ ಐದು ವರ್ಷದ ಟ್ಯಾರೋ ಕನ್ಸಲ್ಟೇಷನ್ ಎಕ್ಸ್ಪೀರಿಯನ್ಸಲ್ಲಿ ಬೇರೆ ಬೇರೆ ತರಹದ ಪ್ರಾಬ್ಲಮ್ಸ್ ಇರೋರನ್ನ ನಾನು ಗೈಡ್ ಮಾಡಿದ್ದೀನಿ. ಆ್ಯಂಡ್ ಐದು ಸಾವಿರಕ್ಕೂ ಹೆಚ್ಚು ಜನ ಟ್ಯಾರೋ ಕಾರ್ಡ್ಸಿಂದ ಕ್ಲಾರಿಟಿ ಆ್ಯಂಡ್ ಗೈಡೆನ್ಸ್ನ ತಗೊಂಡಿದ್ದಾರೆ. ಲಾ ಆಫ್ ಅಟ್ರಾಕ್ಷನ್ನ ನೇಚರೇ ಹೀಗೆ, ನಾವು ಅದನ್ನು ಎಷ್ಟು ನಂಬ್ತೀವೋ ಅಷ್ಟು ಅನ್ಎಕ್ಸ್ಪೆಕ್ಟೆಡ್ ಮ್ಯಾಜಿಕಲ್ ಮೂಮೆಂಟ್ಸ್ನ ಅದು ನಮ್ಮ ಲೈಫಲ್ಲಿ ಕ್ರಿಯೇಟ್ ಮಾಡಿಕೊಡುತ್ತೆ. ಟ್ಯಾರೋ ಕಾರ್ಡ್ಸ್ ನಮ್ಮ ಜೀವನನ ಹೇಗೆ ಬದಲಾಯಿಸುತ್ತೆ ಅಂದರೆ, ನನಗೊಬ್ಬರು ಕ್ಲೈಂಟ್ ಇದ್ದರು. ಅವರಿಗೆ ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಇರಲಿಲ್ಲ. ಸೊ ಯಾವ ಮಟ್ಟಿಗೆ ಹೊಂದಾಣಿಕೆ ಇರಲಿಲ್ಲ ಅಂತ ಅಂದರೆ, ಅವರು ಡಿವೋರ್ಸ್ ತಗೊಂಡು ಸೆಪ್ರೇಟ್ ಆಗೋಣ ಅನ್ನೋ ಅಷ್ಟು ಹಂತಕ್ಕೆ ಹೋಗಿದ್ರು. ಬಟ್ ನಾನು ಟ್ಯಾರೋ ಕಾರ್ಡ್ಸ್ ನೋಡಿದಾಗ ಅದರಲ್ಲಿ ಅವರು ಒಟ್ಟಿಗೆ ಇರ್ತಾರೆ ಆ್ಯಂಡ್ ಒಳ್ಳೆ ಜೀವನ ಇದೆ ಅವರಿಗೆ ಅಂತ ಬಂತು. ನಾನು ಅದೇ ರೀತಿ ಗೈಡೆನ್ಸ್ ಆ್ಯಂಡ್ ರೆಮಿಡೀಸ್ನ ಕೊಟ್ಟೆ. ಇವಾಗ ಅವ್ರಿಗೊಂದು ಮಗು ಇದೆ, ಅವರು ತುಂಬ ಹ್ಯಾಪಿಯಾಗಿದ್ದಾರೆ ಲೈಫಲ್ಲಿ. ಇನ್ಫ್ಯಾಕ್ಟ್ ಅವ್ರು ಎಷ್ಟು ಇದನ್ನು ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅಂದರೆ, ಚಿಕ್ಕ ಚಿಕ್ಕ ವಿಷಯಗಳಿಗೂ ಚಿಕ್ಕ ಚಿಕ್ಕ ಗೊಂದಲಗಳಿಗೂ ಅವರು ಟ್ಯಾರೋ ಕಾರ್ಡ್ಸ್ ಸೆಷನ್ಸ್ನ ತಗೊಂಡು ಅವ್ರ ಲೈಫ್ನ ಈಸಿ ಆ್ಯಂಡ್ ಹ್ಯಾಪಿಯಾಗಿ ಮಾಡ್ಕೊಂಡಿದ್ದಾರೆ. ನಾವು ಕೊಡುವಂತಹ ರೆಮಿಡೀಸ್ ನಿಮ್ಮ ಸಬ್ ಕಾನ್ಷಿಯಸ್ ಲೆವೆಲಲ್ಲಿ ವರ್ಕ್ ಆಗುತ್ತೆ. ಆ್ಯಂಡ್ ನಾವು ಚಕ್ರಾಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಚಕ್ರಾಸ್ ಮೇಲೆ ಕೆಲಸ ಮಾಡೋದ್ರಿಂದ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ ಆ್ಯಂಡ್ ಬೆಸ್ಟ್ ರಿಸಲ್ಟ್ಸ್ ಸಿಗುತ್ತೆ. ಹೀಗೆ ಒಂದು ಮೂರು ವರ್ಷದ ಹಿಂದೆ ಒಬ್ಬರು ಕ್ಲೈಂಟ್ ಬಂದರು, ತುಂಬ ಡಿಪ್ರೆಸ್ಡ್ ಆಗಿದ್ದರು. ಅಗೇನ್ ಫೇಲ್ಡ್ ಮ್ಯಾರೇಜ್ ರೀಸನ್ನಿಂದ ಅವರು ಅವ್ರ ಮನಸ್ಥಿತಿ ಎಷ್ಟು ಹಾಳಾಗಿತ್ತು ಅಂದರೆ ಅವರು ಅವ್ರ ಲೈಫ್ನೇ ಎಂಡ್ ಮಾಡ್ಕೊಳ್ಳೋವಂಥ ಸಿಚುವೇಶನಲ್ಲಿ ಇದ್ದರು. ಥ್ಯಾಂಕ್ಫುಲಿ ಅವರು ಟ್ಯಾರೋ ಸೆಷನ್ಸ್ನ ತಗೊಂಡ್ರು. ಅವರು ಈ ಒಂದು ಕೆಟ್ಟ ಮನಸ್ಥಿತಿಯಿಂದ ಹೊರಗೆ ಬಂದು ಇವಾಗ ಅಬ್ರಾಡಲ್ಲಿ ಮಾಸ್ಟರ್ಸ್ ಮಾಡಿ ಅಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ. ಅವರು ತುಂಬಾ ನೆಮ್ಮದಿ ಜೀವನ ನಡೆಸ್ತಾ ಇದ್ದಾರೆ.
ನನ್ನ ಹತ್ರ ಇನ್ನು ಕೆಲವು ಕ್ಲೈಂಟ್ಸ್ ಬರ್ತಾರೆ, ಬರುವಾಗ ನಂಬಿಕೆ ಇರಲ್ಲ. ಅಫ್ಕೋರ್ಸ್ ನಾನು ಎನರ್ಜೀಸ್ನ ರೀಡ್ ಮಾಡೋದ್ರಿಂದ ನನಗೆ ಗೊತ್ತಾಗುತ್ತೆ. ನಾವು ಸೆಷನ್ಸ್ ತಗೊಳ್ಳುವಾಗ ಅವರ ಜೀವನದ ಬಗ್ಗೆನೇ ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ಅವರಿಗೇನೆ ಶಾಕ್ ಆ್ಯಂಡ್ ಸರ್ಪ್ರೈಸ್ ಆಗಿ ಈಗ ಅವರು ನನ್ನ ರೆಗ್ಯುಲರ್ ಕ್ಲೈಂಟ್ಸ್ ಆಗಿದ್ದಾರೆ. ಸೊ ಅಷ್ಟು ಪವರ್ಫುಲ್ ಟ್ಯಾರೋ ಕಾರ್ಡ್ ರೀಡಿಂಗ್ಸ್. ನಾನು ಮುಂಚೆನೇ ಹೇಳ್ದಂಗೆ ನೀವು ಇದರಲ್ಲಿ ಎಷ್ಟು ನಂಬಿಕೆ ಇಡ್ತೀರೋ ಅಷ್ಟು ಮಿಸ್ಟ್ರೀಸ್ನ ನೀವು ಅನ್ಫೋಲ್ಡ್ ಮಾಡ್ಬೋದು. ಇದ್ರ ಜೊತೆಗೆ ಸಂಖ್ಯಾಶಾಸ್ತ್ರ, ರೇಖಿ ಹೀಲಿಂಗ್, ವಾಸ್ತುಶಾಸ್ತ್ರ ಕೂಡ ಮಾಡ್ತೀನಿ. ಇದ್ರ ಬಗ್ಗೆ ಎಲ್ಲ ಮುಂದಿನ ವಿಡಿಯೋಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸದ್ಯಕ್ಕೆ ಟ್ಯಾರೋ ಕಾರ್ಡ್ಸಿಂದ ನಿಮಗೆ ಹೆಲ್ಪ್ ಬೇಕಾಗಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ನಂಬರಿಗೆ ಕಾಲ್ ಮಾಡಿ ಲೈವ್ ಗೈಡೆನ್ಸ್ ತಗೋಬೋದು.